ಬಾಯ್. ಹಾಂ, ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ ಟೈಮ್ 6 ಗಂಟೆ ಆಗೈತೆ ನೋಡ್ರಿ. ನಾನು ಎದ್ದು ಫಸ್ಟಿಗೆ ಒಂದು ಸ್ವಲ್ಪ ಯೋಗ ಮಾಡಿಬಿಟ್ಟು ಈಗಿದ್ರೆ ಗ್ಯಾಸ್ ಸ್ಟವ್ ಉರಿಸಿ ಒಂದು ಗ್ಲಾಸ್ ಬಿಸಿನೀರು ಕುಡಿಬೇಕಂತ ನೀರನ್ನು ರೆಡಿ ಮಾಡಾಕಿಟ್ಟಿನಿ ನೋಡ್ರಿ. ಅಂದ್ರೆ ಬಿಸಿ ಮಾಡಾಕಿಟ್ಟಿದ್ದೀನಿ. ಅಂದ್ರೆ ಡೈಲಿ ಬೆಳಗ್ಗೆ ಒಂದು ಗ್ಲಾಸ್ ಬಿಸಿನೀರಿಗೆ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕೊಂಡು ಕುಡಿದ್ಬಿಟ್ರೆ ಬೆಸ್ಟ್ ರೀ. ವೇಟ್ ಲಾಸ್ನೂ ಆಗುತ್ತೆ ಮತ್ತು ದೇಹಕ್ಕೆ ತಂಪುನು. ಹಾಗಾಗಿ ಆದಷ್ಟು ವಾರದಾಗ ಒಂದು 4ರಿಂದ 5 ದಿವಸ ಆದ್ರೂ ನಾನು ಬೆಳಗ್ಗೆ ಒಂದು ಗ್ಲಾಸಿಗೆ ಸ್ವಲ್ಪ ಸಬ್ಜಾ ಸೀಡ್ಸನ್ನು ನೆನೆಸಿಟ್ಬಿಟ್ಟು ಹಾಕಿಬಿಟ್ಟು ಕುಡಿಯೋದು. ಸ್ವಲ್ಪ ನಿಂಬೆಹಣ್ಣಿನ ರಸ ಹಾಕಿಬಿಟ್ರಿ. ಯಾರಿಗೆಲ್ಲ ಜಾಸ್ತಿ ಹೀಟ್ ಆಗ್ತಿತ್ತಂದ್ರೆ ಒಂದು ಚಮಚದಷ್ಟು ಸಬ್ಜಾ ಸೀಡ್ಸನ್ನು ಒಂದು 10-15 ನಿಮಿಷ ನೀರೊಳಗೆ ನೆನೆಸಿಡ್ಬೇಕು. ಆಮೇಲೆ ಸ್ವಲ್ಪ ಬಿಸಿನೀರಿಗೆ ಅಥವಾ ತಣ್ಣೀರಿಗೆ ಇಲ್ಲಾಂದ್ರೆ ಎಳನೀರಿಗೆ ಹಾಕೊಂಡು ಕುಡಿದ್ರಂತೂ ಇನ್ನೂ ಬೆಸ್ಟ್ ರೀ. ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಎಳನೀರು ತೊಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಸಬ್ಜಾ ಸೀಡ್ಸ್ ಮತ್ತು ಸ್ವಲ್ಪ ಕೆಂಪು ಕಲ್ಸಕ್ರೆ ಅಥವಾ ಬಿಳಿ ಕಲ್ಸಕ್ರಿನ ಹಾಕೊಂಡ್ಬಿಟ್ಟು ಕುಡಿದ್ಬಿಟ್ರೆ, ಜಾಸ್ತಿ ಹೀಟ್ ಇದ್ಬಿಟ್ರೆ ಅದು ಬಾಡಿನ ತಂಪು ಮಾಡುತ್ತೆ ರೀ. ಈಗಿದ್ರೆ ನಾನು ನೀರು ಬಿಸಿ ಮಾಡಾಕತ್ತಿದ್ದೆ. ನಮ್ಮ ಮನೆಯವ್ರಿದ್ರೆ ನಾಯಿಗೆ ಚಪಾತಿ ಹಾಕಕ್ಕೆ ಹುಡ್ಕ್ಯಾಡಕತ್ತಾರು. ಮನು ಇದ್ರೆ ನಿನ್ನೆ ರಾತ್ರಿ ಊಟ ಮಾಡಿಬಿಟ್ಟು ಬುಟ್ಟಿ ಒಳಗೆ ಹಿಡಿದ್ಬಿಟ್ಟು ಅರ್ಬಿ ಒಳಗೆ ಸುತ್ತಬಿಟ್ಟು ಡಬ್ಬಿ ಸಂದ್ಯಾಗ ಇಟ್ಬಿಟ್ಟನು. ಹಾಗಾಗಿ ಎಲ್ಲಿ ಸಿಗಲಾಗಿತ್ತು. ಮತ್ತು ನಾನು ಹುಡುಕ್ಯಾಡಿ ಕೊಟ್ಟೆ ರೀ. ಬೆಳಗ್ಗೆ ಎದ್ದ ಕೂಡಲೇ ನಮ್ಮ ಮನ್ಯಾಗಂತೂ ನಾಯಿಗೆ ರೊಟ್ಟಿ ಹಾಕೋದು, ಗುಬ್ಬಚ್ಚಿಗೆ ಕಾಳು ಹಾಕೋದಂತೂ ಯಾರೂ ಮರ್ಯಾಕೆ ಹೋಗಂಗಿಲ್ಲ ರೀ. ನಾನು ಹಾಕ್ಲಿಕ್ಕಂದ್ರೂ ನಮ್ಮ ಮನೆಯವರು ಅಥವಾ ಮನು ಅಂತೂ ಹಾಕಿ ಹಾಕ್ತಾರೆ. ಹಾಗಾದ್ರೆ ನಾಯಿನೂ ಚಪಾತಿ ತಿಂದು ಹೋಯ್ತು, ಗುಬ್ಬಚ್ಚಿನೂ ಕಾಳು ತಿನ್ನಾಕಂತ ನೋಡ್ರಿ. ಈಗಿದ್ರೆ ನಾನು ಈ ಕಡೆ ಬಟಾಟಿ ಕುದ್ಸಾಕಿಟ್ಟಿದ್ದೀನಿ. ನಿನ್ನೆ ಅಕ್ಕಿ ರುಬ್ಬಿಟ್ಟಿದ್ದೆ ಅಲ್ರಿ, ದೋಸೆ ಮಾಡಬೇಕಲ್ಲ, ಹಾಗಾಗಿ ಈ ಕಡೆ ಬಟಾಟಿ ಕುದ್ಸಾಕಿಟ್ಬಿಟ್ಟು ಭಾಂಡೆನೂ ತೆಗ್ದಿತ್ತಿಲ್ಲ, ಹಾಗಾಗಿ ತಿಕ್ಕಿಟ್ಟಿದ್ದ ಭಾಂಡೆನ ತೆಗ್ಯಾಕತ್ತಿದ್ರಿ. ಮನು ಇದ್ರೆ ನಾನು ಹೆಲ್ಪ್ ಮಾಡ್ತೀನಿ ಮಮ್ಮಿ ಅಂತೇಳಿ ಬಂದುಬಿಟ್ಟು ಆಟ ಆಡ್ಕೊಂತ ಹೆಲ್ಪ್ ಮಾಡ್ತಾನೆ ರೀ. ಅಂದರೆ ಅವ್ನು ಹೆಲ್ಪ್ ಮಾಡೋಕ್ಕಿಂತ ಸ್ವಲ್ಪ ಕಿರಿಕಿರಿನೇ ಜಾಸ್ತಿ ಇರುತ್ತೆ. ಇದನ್ನ ಅಲ್ಯಾಕೆ ಇಟ್ಟಿರಿ, ಇದನ್ಯಾಕೆ ಹಿಂಗೆ ಮಾಡಿರಿ, ಹಂಗೆ ಮಾಡಿರಿ ಅಂತೇಳಿ. ನಮ್ಮ ಮನೆಯವ್ರು ಇದ್ರೆ ಎಲ್ಲ ಒರ್ಸಾಕತ್ತಿದ್ರು, ನಾನು ಈ ಕಡೆ ಬಾಂಡೆ ಎಲ್ಲ ತೆಗ್ಯಾಕತ್ತಿದ್ದೆ. ಅದೇನು ಬಟಾಟಿ ಕುದ್ಸಾಕಿಟ್ಟಿದ್ದೆ ಅಲ್ರಿ, ಅದಕ್ಕೆ ಅದು ವಿಷಲ್ ಹಾಕಿತ್ತಿಲ್ಲ, ಹುಡುಕಾಡಕಂತೀನಿ. ನಿನ್ನೆ ತನು ಬಾಂಡೆ ತೊಳೆದ್ಬಿಟ್ಟು ಅದು ಬೇರೆ ಕಡೆ ಇಟ್ಬಿಟ್ಟಾಳ, ಎಲ್ಲ ಕಡೆ ಹುಡುಕಾಡಕಂತೀನಿ, ಎಲ್ಲಿ ಸಿಗಲ್ಲಾಗೈತಿ. ನಾನಿದ್ರೆ ವಿಷಲ್ ಎಲ್ಲೈತೆ ಅಂತ ಹುಡುಕಾಡ್ಬಿಟ್ಟು ವೈಸರ್ ಎಲ್ಲೈತೆ ಅಂತ ನಾನು ಕೇಳಾಕಂತೀನಿ. ಮನು ಇದ್ರೆ ನಿಮ್ಗೆ ವೈಸರ್ ಯಾವುದು ವಿಷಲ್ ಯಾವುದು ಗೊತ್ತಾಗಂಗಿಲ್ಲೇನು ಅಂಥೇಳಿ ಅನ್ನಕತ್ತಿದ್ದ. ನನಗದು ಏನಂತಾರೆ, ಬೆಳಗ್ಗೆ ಗಡಿಬಿಡಿ ಒಳಗೆ ಏನೋ ಒಂದು ವಿಚಾರ ಮಾಡ್ತಾ ಇರ್ತೀವಿ, ಹಾಗಾಗಿ ಕನ್ಫ್ಯೂಸ್ ಆಗ್ತಾ ಇರ್ತೈತಿ. ಅದನ್ನ ವಿಷಲ್ ಅನ್ನಕ್ಕೆ ಹೋಗಿ ವಯಸ್ಸರ ಅಂದ್ಬಿಟ್ಟಿದ್ದೀನಿ. ನೀವು ವಯಸ್ಸರು ಅನ್ನಕತ್ತೀರಿ, ವಯಸ್ಸರು ಇಲ್ಲೇ ಐತಿ, ಇದಕ್ಕೆ ಹಾಕಿರಿ, ಮತ್ತೆ ಹುಡುಕ್ಯಾಡ್ತೀರಿ ಅಂತೇಳಿ ಅನ್ನಕತ್ತಿದ್ದಾರೆ. ನಾನು ಆ ಕಡೆ ಬುಟ್ಟಿ ಒಳಗೆ ಹುಡುಕ್ಯಾಡಕಂತೀನಿ, ಈ ಕಡೆ ಮನು ಅದು ಕಿಟಕಿ ಒಳಗೆ ಇಟ್ಟಿದ್ದನ್ನ ಹಾಕಿಬಿಟ್ಟಿದ್ದ. ನಾನು ಹಾಗೆ ಸುಮ್ಮನೆ ಹುಡುಕಾಡಕಂತೀನಿ, ಇಬ್ಬರು ನಿಂತು ನೋಡಾಕತ್ತಿದ್ರು. ನೀವು ವಯಸ್ಸರು ಅನ್ನಕತ್ತಿದ್ರಿ, ನಾವು ವಯಸ್ಸರು ಹುಡ್ಕ್ಯಾಡಕತ್ತಾರ ಅಂತೇಳಿ ನಾವು ಸುಮ್ಮಾಗಿದ್ವಿ. ನೀವೆಲ್ಲಿ ವಿಷಲ್ ಅಂತ ಅಂದಿರಂತ ಅನ್ನಕತ್ತಿದ್ರು. ಆಯ್ತು ಬಿಡು, ಒಟ್ಟು ಸಿಕ್ಕೈತ್ಲ ಅಂತ ಬಟಾಟಿ ಕುದ್ಸಾಕಿ ಇಟ್ಬಿಟ್ಟು ನಾನು ಜಳಕಕ್ಕೆ ಹೊಂಟಿದ್ದೆ ರೀ. ಮನು ಇದ್ರೆ ಈ ಕಡೆ ಚಟ್ನಿ ಅದು ರೆಡಿ ಮಾಡಾಕಂತ ನೋಡ್ರಿ. ಅಂದ್ರೆ ಒಂದೊಂದು ದಿವಸ ಮಾಡ್ತಾನು, ಮನ್ಸು ಬಂದ್ರೆ ಅಷ್ಟೇ ಮಾಡೋದ್ರಿ. ಡೈಲಿ ನಾವು ಮಾಡಂದ್ರೆ ಮಾಡಂಗಿಲ್ಲ. ಯಾವಾಗ ಮನ್ಸು ಬರುತ್ತಲ್ಲ ಅವಾಗ ಮಾಡ್ತಿರ್ತಾನೋ. ಆಯ್ತಪ್ಪ, ನಾನು ಜಳಕ ಮುಗಿಸಿ ಬಂದಿದ್ದೀನಿ, ನಾನು ರೆಡಿ ಮಾಡ್ತೀನಿ, ನೀನು ಹೋಗಿ ಪಟ್ಟಂತ ಜಳಕ ಮಾಡಿ ರೆಡಿ ಆಗಂತೇಳಿ ಕಳಿಸ್ದೆ ರೀ. ಅವನಿಗೆ ಎಷ್ಟೇ ಹೇಳಿ ನೀವು ಜಳಕ ಮಾಡಿ ಪಟ್ಟಂತ ರೆಡಿ ಆಗಂತೇಳಿ, ಅವ ಆಗೋ ಟೈಮ್ಕನ ರೆಡಿ ಆಗೋದು. ನಮ್ಮ ಮನೆಯವರು ತನು ಇಬ್ಬರು ಬೈತಾ ಇರ್ತಾರೋ, ಅಂದ್ರೆ ಜಲ್ದಿ ಪಟ್ಟಂತ ಜಳಕ ಮಾಡಿ ನಾಷ್ಟ ಮಾಡಂಗೆ ಇಲ್ಲ ರೀ. ಡೈಲಿ ಹಾಗೆ ಮಾಡ್ತಾನೆ, ಒಂದೊಂದು ಸಲ ಸಿಟ್ಟೂ ಬರ್ತೈತಿ. ಈಗ ನೋಡ್ರಿ, ಜಳಕಕ್ಕೆ ಹೋಗಂತ ಎಷ್ಟೋ ತನಕ ಆಯ್ತು ಹೇಳಾಕಂತೀನಿ, ಆ ಕಡೆ ಒಮ್ಮೆ ಈ ಕಡೆ ಒಮ್ಮೆ ತಿರುಗಾಡ್ದು ಮಾಡ್ತಾನು. ನಮ್ಮ ಕೆಲಸ ಅಂತೂ ಬರೆಯೋರಿಗೆ ಹೇಳೋದು ಬೈಯೋದ್ರಾಗನೇ ಟೈಮ್ ಹೋಗುತ್ತೆ ನೋಡ್ರಿ. ನಾನಂತೂ ಜಲ್ದಿ ಎದ್ಬಿಟ್ಟು ಎಲ್ಲ ಪಟ್ ಪಟ್ ಮಾಡ್ತೀನಿ, ಆದರೆ ಒಂದೊಂದು ಸಲ ಲೇಟ್ ಆಗುತ್ತೆ. ಆದ್ರೆ ನನಗೆ ಜಲ್ದಿ ರೆಡಿ ಮಾಡಿರಿ ಮಮ್ಮಿ ಅಂತ ಇಬ್ಬರು ಹೇಳ್ತಾರೆ. ಆದರೆ ನಾನು ರೆಡಿ ಮಾಡಿಟ್ಟು ಅವ್ರಿಗೆ ಬರ್ರಿ ಬರ್ರಿ ಅಂಥೇಳಿ 20 ಸಲ ಕರಿಬೇಕು ನಾಷ್ಟ ಮಾಡೋಕೆ, ಅವಾಗ ಬರೋರವರು. ಈಗ ನಾನು ಪಲ್ಯನೂ ರೆಡಿ ಮಾಡಿಟ್ಟೆ ರೀ. ಆಲ್ರೆಡಿ ಮನು ಎಲ್ಲ ರೆಡಿ ಮಾಡಿದ್ದೆ, ನಾನು ಬರೀ ಮಿಕ್ಸ್ ಮಾಡಿ ಈಗ ಬಟಾಟೆ ಪಲ್ಯನೂ ರೆಡಿ ಮಾಡಿಟ್ಟಿದ್ದೀನಿ. ಇನ್ನು ದೋಸೆ ಅಷ್ಟು ಹಾಕಿ ಕೊಟ್ಬಿಟ್ರೆ ಆಯ್ತು ನೋಡಿರಿ. ಇನ್ನೂ ಟೈಮ್ ಐತಿ, ಇವಾಗ 8ಕ್ಕಿನ್ನ ಒಂದು 10-15 ನಿಮಿಷ ಕಮ್ಮಿ ಇತ್ತು. 8 ಆಗಿ ಒಂದು 20 ನಿಮಿಷಕ್ಕೆ ಇಬ್ಬರು ಹೋಗ್ತಾರೋ. ಆದರೆ ನನಗೇನು ಟೈಮ್ ಜಾಸ್ತಿ ಹತ್ತಂಗಿಲ್ಲ, ಆದರೆ ಅವರೇ ರೆಡಿ ಹಾಕಿ ಸ್ವಲ್ಪ ಜಾಸ್ತಿ ಟೈಮ್ ಹಿಡಿಯುತ್ತೆ. ಇನ್ನೇನು ದೋಸೆ ಹಾಕೋದು ಪಟ್ ಅಂತೇಳಿ ಆಗುತ್ತಲ್ರಿ. ಹಿಟ್ಟು ಸ್ವಲ್ಪ ಎತ್ತಿ ಇಟ್ಬಿಟ್ಟು, ಅಂದ್ರೆ ನಾಳೆ ಪಡ್ಡು ಅಥವಾ ಏನಾದರೂ ಮಾಡಕ್ಕೆ ಬರುತ್ತೆ, ಜಾಸ್ತಿನೇ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ಅಂದ್ರೆ ತನುಗ ಮನುಗ ಡೈಲಿ ದೋಸೆ ಪಡ್ಡು ಮಾಡಿಕೊಟ್ರೆ ಇಷ್ಟ ಆಗುತ್ತೆ, ನನಗೆ ಇಷ್ಟ ಆಗಂಗಿಲ್ಲ. ಅಂದ್ರೆ ದೋಸೆ ಪಡ್ಡು ತಿಂದಾಗ ಸ್ವಲ್ಪ ಜಾಸ್ತಿ ಪಿತ್ತ ಆಗುತ್ತಲ್ರಿ, ಹಾಗಾಗಿ ನನಗೆ ಅಷ್ಟೊಂದು ದೋಸೆ ಮತ್ತು ಪಡ್ಡು ಇಡ್ಲಿ ಜಾಸ್ತಿ ಇಷ್ಟ ಆಗಲ್ಲ ರೀ. ತನುಗ ಮನುಗೆ ಜಾಸ್ತಿ ಇಷ್ಟ ಆಗುತ್ತಂತ ಅವ್ರ ಸಲಿಂದನೇ ಮಾಡೋದು. ತನುಗಿದ್ರೆ ಈ ರೀತಿ ಸ್ವಲ್ಪ ಚಟ್ನಿ ಅಥವಾ ಶೇಂಗಾ ಹಿಂಡಿ ಹಾಕಿಬಿಟ್ಟು ತುಪ್ಪ ಹಾಕಿ ಈ ರೀತಿ ಒಳಗಡೆ ಪಲ್ಯ ಹಾಕಿ ಮಾಡಿಕೊಟ್ರೆ ಆಕೆಗೆ ಇಷ್ಟ ಆಗುತ್ತೆ. ಆದ್ರೆ ಮನುಗೆ ಯಾವುದೇ ಚಟ್ನಿ ಮತ್ತು ಹಿಂಡಿ ಏನೂ ಹಾಕಬಾರ್ದು, ಹಂಗೆ ಪ್ಲೇನ್ ದೋಸೆ ಮಾಡಿಕೊಡ್ಬೇಕ್ರಿ, ಅವನಿಗೆ ಇಷ್ಟ ಆಗುತ್ತೆ. ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದು ರೀತಿ ಇಷ್ಟ ಆಗುತ್ತೆ, ಅವ್ರಿಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿ ಮಾಡಿ ಕೊಟ್ರೆ ಆಯಿತು. ಮಸ್ತಾಗಿ ದೋಸೆನೂ ರೆಡಿ ಆಕತ್ತಾವ ನೋಡಿರಿ. ಮನು ಇದ್ರೆ ಚಟ್ನಿನೂ ಎಷ್ಟು ಮಸ್ತಾಗಿ ರೆಡಿ ಮಾಡಿ ಇಟ್ಟಿದ್ದ, ಟೇಸ್ಟ್ನೂ ಆಗಿತ್ತು ರೀ. ಪಲ್ಯನೂ ಮತ್ತು ಎಲ್ಲ ಹಾಕಿಬಿಟ್ಟು ರೆಡಿ ಮಾಡಿ ಇಡಾಕಂತೀನಿ ನೋಡಿರಿ. ನಾನು ಇಬ್ಬರಿಗೆ ನಾಷ್ಟಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ. ಆದ್ರೆ ಮನು ಇವಾಗ ಜಳಕ ಮಾಡಿಬಿಟ್ಟು ದೇವ್ರ ಧ್ಯಾನ ಮಾಡಾಕಂತಂದ್ರೆ ಬೆಳಗ್ಗೆ ಎದ್ದ ಕೂಡಲೇ ಜಳಕ ಆದ ಕೂಡಲೇ ಹನುಮಾನ್ ಚಾಲೀಸ ಹೇಳ್ತಂದ್ರೆ ಅದನ್ನೇ ಹೇಳಾಕತ್ತಿದ್ದೆ. ನಾನಿದ್ರೆ ಈ ಕಡೆ ನಾಷ್ಟನೂ ರೆಡಿ ಮಾಡಿ ಇಡಾಕತ್ತಿದ್ದೆ. ತನು ಇದ್ರೆ ಮತ್ತೆ ಹೆಣೋಲ್ ಹಾಕ್ಬರ್ರಿ ಮಮ್ಮಿ ಅಂತಂದ್ಲು. ಮತ್ತು ತನುಗೆ ಹೆಣೋಲ್ ಹಾಕಕ್ಕೆ ಹೋಗಿದ್ದೀನಿ ನೋಡಿರಿ. ಹಂಗೆ ದಿನ ಬೆಳಗ್ಗೆ ಇದೇ ರೀತಿ ಇರುತ್ತೆ ರೀ. ಒಂದಿಲ್ಲ ಒಂದು ದಿನ ಆದರೂ ಕೇಳ್ತಾ ಇರ್ತಾರೆ, ಮತ್ತೆ ಇದನ್ನ ಬಿಡೋದು, ಮತ್ತು ಅವ್ರಿಗೆ ಹೇಳಿ ಬರೋದು, ಮತ್ತೆ ಎಲ್ಲೇ ಐತಿ ಹುಡುಕಾಡ್ಕೊಡೋದು, ಇದೇ ಕೆಲಸ ಆಗುತ್ತಂದ್ರೆ ಎಲ್ಲರ ಮನೆಯೊಳಗೆ ಇದ್ದಿದ್ದರೆ ನಾನೇ ಮಾಡ್ತೀನಿ ಅಂತ ಹೇಳಂಗಿಲ್ಲ. ಎಲ್ಲ ಹೆಣ್ಮಕ್ಳು ಇದೇ ರೀತಿ ಇರುತ್ತೆ ಲೈಫ್ ಸ್ಟೈಲ್ ಬೆಳಗ್ಗೆ ಎದ್ದ ಕೂಡಲೇ ರೀ.
ಈಗಿದ್ರೆ ತನಗಷ್ಟೇ ಹೆಣೋಲ್ ಹಾಕಿಬಿಟ್ಟು ಮತ್ತೆ ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ದೋಸೆ ಹಾಕಿ ಬಂದಿದ್ದೀನಿ, ಅದನ್ನ ಹೊತ್ತೊತ್ತು ಏನು ಮಾಡೋದಂತೆ ಅದನ್ನೇ ತಲೆಯಾಗಿತ್ತು. ಪಟ್ ಪಟ್ ಹೆಣೋಲ್ ಹಾಕಿಬಿಟ್ಟು ಹೋದ್ರೈತಂತೆ. ಈ ರೀತಿ ಹೆಣೋಲ್ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ತನಗೆ ಹೆಣೋಲ್ ಹಾಕೋಕೆ ಬರಂಗಿಲ್ಲ, ಬರೀ ಹಿಂಗೆ ಕೂದಲ ಬಿಟ್ಕೊಂಡು ಹೋಗ್ಬಿಡ್ತಾವ ಅವೆಲ್ಲ, ಕೂದಲ ಹುಚ್ಚಾವ್ರಿ ಎಷ್ಟೋಕನೆ. ಹಂಗಾಗಿ ಸ್ವಲ್ಪ ಹೆಣೋಲ್ ಹಾಕೋದು ಬಾ ಅಂತ ನಿನ್ನೆ ಬೈದಿದ್ದೆ, ಅದಕ್ಕಾಗಿ ನನಗೆ ಕರೆಸ್ಬಿಟ್ಟು ಹೆಣೋಲ್ ಹಾಕೊಂಡ್ಲು. ಆಕಿ ಹಾಕ್ಕೊಂತಾರೆ, ಆದ್ರೆ ಸರಿಯಾಗಿ ಟೈಟಾಗಿ ಹಾಕೊಳಂಗಿಲ್ಲ, ಬರೀ ಲೂಸಾಗಿ ಹಾಕೊಂಡ್ಬಿಡ್ತಾವೆ, ಮತ್ತು ಅವು ಕೂದಲೆಲ್ಲ ಆ ಕಡೆ ಈ ಕಡೆ ಆಗ್ತಾವಲ್ಲ. ಹಾಗಾಗಿ ನಾನೇ ಟೈಟಾಗಿ ಹೆಣೋಲ್ ಹಾಕಿ ಕೊಟ್ಟು ಬಂದೆ ರೀ. ಆ್ಯಕ್ಚುಲಿ ಹೆಣೋಲ್ ಹಾಕೊಂಡ್ಬಿಟ್ರೆ ಬೆಸ್ಟ್ ರೀ, ಕೂದಲ ಹಂಗೆ ಬಿಟ್ಕೊಂಡ್ಬಿಟ್ರೆ ಏನೈತಿಲ್ಲ, ಜಾಸ್ತಿ ಕೂದಲು ಉದುರ್ತಾವೆ ಮತ್ತು ಕೂದಲ ಕೌಲ್ನು ಹೊಡಿತಾವೆ ರೀ. ಎಷ್ಟು ಹೇಳಿದ್ರು ಕೇಳಂಗಿಲ್ಲ, ಡೈಲಿ ಹಂಗೆ ಬಿಟ್ಕೊಂಡು ಹೋಗ್ತಾಳೆ. ನಿನ್ನೆ ಬೈದಿನಂತೆ ಇವತ್ತು ಹೆಣೋಲ್ ಹಾಕೊಂಡ್ಲು. ಈಗಿದ್ರೆ ನಾಷ್ಟ ಇಬ್ರಿಗೆ ರೆಡಿ ಮಾಡಿ ಇಟ್ಟಿದ್ರೆ, ಆದ್ರೆ ಮನೊಂದು ಇನ್ನೂ ಡ್ರೆಸ್ ಹಾಕೋದನ್ನ ಆಗಿತ್ತಿಲ್ಲ ರೀ. ಮತ್ತು ಇವ್ನು ಹಂಗೆ ಹೋಗ್ತಾನಂತ ನಾನು ತಿನ್ಸಾಕ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ವಾರದಾಗ ಒಂದು 2-3 ಸಲ ಇದೇ ರೀತಿ ಮಾಡ್ತಾನೆ. ನಾನು ಎಷ್ಟೇ ಹೇಳಿರಿ ನೀವು, ಆದರೆ ಪಟ್ ಪಟ್ ಅಂತ ರೆಡಿ ಆಗೋದೇ ಇಲ್ಲ ರೀ ನಮ್ಮ ಮನೆಯವರು. ಮತ್ತು ತನು ರೆಡಿಯಾಗಿ ನಿಂತಿರ್ತಾಳು, ಅಂದ್ರೆ ಕಾಲೇಜ್ಗೆ ಲೇಟ್ ಆಕೈತೆ ಅಂತೇಳಿ. ಆದರೂ ಇವನು ಪಟ್ ಪಟ್ ರೆಡಿ ಆಗಂಗಿಲ್ಲ ರೀ. ಮತ್ತು ಬಿಟ್ಟು ಹೋದ ತಕ್ಷಣ ಸಿಟ್ಟಿಗೆ ಬಂದುಬಿಡ್ತಾನು. ತನು ಇದ್ರೆ ಲೇಟ್ ಆಕೈತನ ಪಟ್ ಪಟ್ ನಾಷ್ಟ ಮಾಡಂತ ಹಾಕಿದ್ರೆ ಹೇಳೇ ಹೇಳ್ತಾವ, ಆದರೆ ಇವನು ನಾಷ್ಟನೂ ಮಾಡಂಗಿಲ್ಲ, ಪಟ್ ಅಂತ ರೆಡಿನೂ ಆಗಂಗಿಲ್ಲ ರೀ. ಒಂದು ಡ್ರೆಸ್ ಹಾಕೋಬೇಕಂದ್ರೆ ಸಿಕ್ಕಾಪಟ್ಟೆ ಟೈಮ್ ಮಾಡಿಬಿಡ್ತಾನು. ಅದು ಹಂಗೆ ಇದು ಹಿಂಗೆ ಅಂತ ಭಾಳ ಗೂಸ್ ಕಟ್ಟಿತಾನು. ಅಂದ್ರೆ ಕೆಲವೊಂದು ಮಕ್ಳು ಹಂಗಿರ್ತಾವಲ್ರಿ, ಏನೂ ಮಾಡೋಕ್ಕಾಗಂಗಿಲ್ಲ, ಫಸ್ಟ್ನೇ ಹಿಡ್ಕೊಂಡು ಹಾಗೆ ಅದನವ. ಊಟ ಹಾಕಿಕೊಟ್ರು ಅಷ್ಟೇ, ನಾಷ್ಟ ಹಾಕಿಕೊಟ್ರು ಅಷ್ಟೇ, ಪಟ್ ಪಟ್ ತಿಂದು ಹೇಳೋ ಮಾತನೇ ಇಲ್ಲ ರೀ. ಅವ್ರ ಫ್ರೆಂಡ್ಸ್ ಆದರೂ ಅಷ್ಟೇ ಫೋನ್ ಹಚ್ಚೋದು ಒಂದು ಅರ್ಧ ತಾಸಿಗೆ ರೆಡಿ ಆಗಿಬಿಟ್ಟು ಹೋಗ್ತಾನು. ಹಂಗಾಗಿ ಎಲ್ಲರ ಕಡೆಯಿಂದ ಬೈಸ್ಕೊತಾ ಇರ್ತಾನೆ. ಇವಾಗನೂ ನೋಡ್ರಿ ತನು ಮತ್ತು ನಮ್ಮ ಮನೆಯವರು ವೇಟ್ ಮಾಡಕ್ಕಂತರು ಗಾಡಿ ಮೇಲೆ ಕುಂತ್ಬಿಟ್ಟು ಇವನು ಇನ್ನು ತಿನ್ನೋದನ್ನೂ ಆಗಿತ್ತಿಲ್ಲ, ನಾನೇ ಗಬ್ ಗಬ್ ತಿನ್ನಿಸ್ಬಿಟ್ಟು ಕಳಿಸ್ದೆ ರೀ. ಅಂದ್ರೆ ಖಾಲಿ ಹೊಟ್ಟೆ ಒಳಗೆ ಹೋದ್ರೆ ನಮಗೂ ಬೇಜಾರಾಗುತ್ತಲ್ರಿ. ಮತ್ತು ಸಿಟಿ ಬಂದ ಕೂಡಲೇ ಏನಂತಾನು, ಸ್ವಲ್ಪ ತಿಂದ್ಬಿಟ್ಟು ಸಾಕು ಅಂತ ಹೋಗ್ಬಿಡ್ತಾನಲ್ಲ, ಅದಕ್ಕಾಗಿ ಒಂದೆರಡು ದೋಸೆ ತಿಂದು ಹೋಗ್ಬಿಟ್ರೆ ಮತ್ತು ಮಧ್ಯಾಹ್ನ ತನಕ ನಡೆಯುತ್ತೆ ರೀ. ಮತ್ತು ಗಬ್ ಗಬ್ ತಿನ್ನಾಕೂ ಆಗಂಗಿಲ್ಲ, ನಾನು ತಿನ್ನಿಸ್ಬಿಟ್ರೆ ಪಟ ಪಟ ತಿಂತಾನ ಅವನು. ಅದಕ್ಕಂತ ತಿನ್ನಿಸ್ಬಿಟ್ಟು ಇವಾಗ ಬೂಟ್ ಹಾಕೊಳಕ್ಕೂ ಎಷ್ಟೋ ತನಕ ಮಾಡಾಕಂತಾನು. ಅದನ್ನ ಒರೆಸೋದು ಫಸ್ಟ್ ಎಲ್ಲ ರೆಡಿ ಮಾಡಿ ಇಡಂಗೇ ಇಲ್ಲ ರೀ. ಹೋಗೋ ಟೈಮ್ನ ಅದನ್ನ ಪಾಲಿಷ್ ಮಾಡೋದು, ಅದನ್ನ ಒರೆಸೋದು ಮಾಡ್ತಿರ್ತಾನು. ಎಷ್ಟು ಹೇಳಿದ್ರು ಕೇಳಂಗಿಲ್ಲ ರೀ. ಅಂದರೆ ಏನು ಮಾಡೋಕ್ಕಾಗಂಗಿಲ್ಲ, ಕೆಲವೊಂದು ಮಕ್ಳು ಹಂಗಿರ್ತಾವೆ. ಮನನು ಹೋದ್ಮೇಲೆ ನಾನು ನಾಷ್ಟ ಎಲ್ಲ ಮುಗಿಸ್ಬಿಟ್ಟು ಮಧ್ಯಾಹ್ನ ದೋಸೆ ಇತ್ತಲ್ರಿ, ಅಡುಗೆ ಮಾಡೋಕೆ ಹೋಗಿದ್ದಿಲ್ಲ. ಇವಾಗ ಸಂಜೆಗೆ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ನಮ್ಮ ಮನೆಯವರು ನೀವಾಗ ಮಧ್ಯಾಹ್ನ ಅಡುಗೆನೇ ಮಾಡಿಲ್ಲ ಅಂತ ಕೇಳೋಕೆ ಸ್ಟಾರ್ಟ್ ಮಾಡಿದರು ಬಂದ ಕೂಡಲೇ. ಆಯ್ತು ರೀ, ಮಾಡಿಕೊಡ್ತೀನಿ, ವೇಟ್ ಮಾಡಿರಿ, ಪಲ್ಯ ಮತ್ತು ರೊಟ್ಟಿ ಮಾಡ್ತೀನಿ, ಸಜ್ಜಿ ರೊಟ್ಟಿ ಮಾಡ್ತೀನಂತೆ ಹೇಳಾಕತ್ತಿದ್ದೆ. ಏನು ಮಾಡ್ತಿ ಮಾಡು, ಪಟ್ಟಂತ ಮಾಡಿ, ನಂಗೆ ಹಶು ಆಗೈತೆ ನೋಡಂತಂದರು. ಅಂದ್ರೆ ನಮ್ಮ ಮನೆಯೊಳಗೆ 7:30ಗೆ ಊಟ ಮುಗಿಸ್ಬಿಡ್ತಾರೆ. ಕೆಲವೊಂದು ಸಲ ಜಲ್ದಿನೇ ಅಡುಗೆ ಮಾಡಿ ಇಟ್ಟಿರ್ತೀನಿ, ಆದರೆ ಹಶು ಇಲ್ಲ ಅಂತ ಸುಮ್ಮನೆ ಕೂಡ್ತಾರೆ. ಅಡುಗೆ ಮಾಡ್ಲಾರ್ದಾಗ ಮಾತ್ರ ಜಲ್ದಿನೇ ಹಶು ಆಗ್ಬಿಡುತ್ತಲ್ರಿ. ಹಾಗಾಗಿ ಈಗ ಪಟ್ ಪಟ್ ಅಂತ ಹಾಗಲಕಾಯಿ ಪಲ್ಯ ಮತ್ತು ಟೊಮೊಟೊ ಚಟ್ನಿ ಮಾಡ್ಬೇಕಂತ ರೀ. ಈ ರೀತಿ ಸುಟ್ಟ ಚಟ್ನಿ ಮಾಡಿಬಿಟ್ರೆ ಟೇಸ್ಟ್ ಮಸ್ತ್ ಆಗುತ್ತೆ. ಇದಕ್ಕೆ ಎಣ್ಣೆನೂ ಬೇಕಾಗಿಲ್ಲ ರೀ. ಎಣ್ಣೆ ಬೇಕಂದ್ರೆ ಒಗ್ಗರಣೆ ಹಾಕ್ಬೋದು, ಹಂಗೆ ಮಾಡಿಬಿಟ್ರೂ ಟೇಸ್ಟ್ ಆಗುತ್ತೆ. ಈಗಿದ್ರೆ ನಾನು ಗ್ಯಾಸ್ ಮೇಲೆ ಒಂದು 4 ಟೊಮೊಟೊ, ಒಂದೆರಡು ಬೆಳ್ಳುಳ್ಳಿನ ಸುಟ್ಟು ತೊಗೋಬೇಕಾಗುತ್ತೆ ರೀ. ಅಂದರೆ ಕೆಂಡೊಳಗೆ ಸುಟ್ಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ. ಇಲ್ಲಂತೂ ಕೆಂಡ ಸಿಗಂಗಿಲ್ಲಲ್ರಿ. ಈ ರೀತಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಇದು ಟೊಮೆಟೊ ಚಟ್ನಿ ಆದ್ರೂ ಅನ್ಬೋದು, ಟೊಮೆಟೊ ಭರ್ತಾ ಆದ್ರೂ ಅನ್ಬೋದು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ರೊಟ್ಟಿ, ಚಪಾತಿ, ಅನ್ನಕ್ಕೂ ಮಸ್ತಾಗಿರುತ್ತೆ. ಹಂಗಾಗಿ ಅದನ್ನೇ ಮಾಡ್ಬೇಕಂತ 2-3 ದಿವಸ ಆಯ್ತು ಅನ್ಕೊಳಕಂತೀನಿ, ಮಾಡೋದನ್ನ ಆಗಿತ್ತಿಲ್ಲ ರೀ. ಇವತ್ತು ಫೈನಲಿ ಮಾಡ್ಬೇಕಂತ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಟೊಮೊಟೊ ಮತ್ತು ಬೆಳ್ಳುಳ್ಳಿನ ಈ ರೀತಿ ಸುಟ್ಟು ತೊಗೋಬೇಕಾಗುತ್ತೆ. ಈ ಕಡೆ ಹಾಗಲಕಾಯಿ ಪಲ್ಯ ಮಾಡ್ಬೇಕಂತ ಹಾಗಲಕಾಯಿನೂ ಕಟ್ ಮಾಡಾಕಂತೀನಿ ನೋಡಿರಿ. ಅಂದರೆ ಒಂದು ಸಲ ನಾನು ಹಾಗಲಕಾಯಿ ಪಲ್ಯ ಅದು ತವಿ ಒಳಗೆ ಬೆನೆಸ್ಬಿಟ್ಟು ಪಲ್ಯ ಮಾಡೋದು ತೋರಿಸಿದ್ದೀನಲ್ರಿ, ಅದನ್ನೂ ಟೇಸ್ಟ್ ಆಗುತ್ತೆ. ಮತ್ತು ಅರ್ಜೆಂಟ್ ಇದ್ದಾಗ ಈ ರೀತಿ ಆದ್ರೂ ಮಾಡ್ಕೋಬೋದು. ನಾನು ಯಾವಾಗಲೂ ಸಿಂಪಲ್ಲಾಗೇ ಪಲ್ಯಗಳನ್ನ ಮಾಡಿದ್ರೆ ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ. ಯಾವುದೇ ಹಾಗಲಕಾಯಿ ಆಗಲಿ, ಯಾವುದೇ ತರಕಾರಿ ಆಗಲಿ, ಜಾಸ್ತಿ ಸಿಂಪಲ್ ಮಾಡಿದಷ್ಟೇ ಟೇಸ್ಟ್ ಚಲೋ ಆಗುತ್ತೆ ರೀ. ಜಾಸ್ತಿ ಮಸಾಲೆ ಹಾಕಿದಷ್ಟು ಅಷ್ಟೊಂದೇನು ಟೇಸ್ಟ್ ಅನ್ಸಂಗಿಲ್ಲ. ಅಂದರೆ ಹೀರಿಕಾಯಿ, ಬದ್ನಿಕಾಯಿ ಈ ರೀತಿ ಹಾಗಲಕಾಯಿ ಪಲ್ಯಗೆ ರೀ. ನಾ ಆಲೂಗಡ್ಡೆ ಅಂದರೆ ಬಟಾಟೆ ಪಲ್ಯಕ್ಕಂತ ಸ್ವಲ್ಪ ಮಸಾಲೆ ಎಲ್ಲ ಹಾಕಿದ್ರೆ ಟೇಸ್ಟ್ ಆಗುತ್ತೆ. ಕೆಲವೊಂದು ತರಕಾರಿಗಳಿಗೆ ಜಾಸ್ತಿ ಮಸಾಲೆ ಹಾಕಿಬಿಟ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ ರೀ. ಅದ್ರಾಗ ಹಾಗಲಕಾಯಿ ಪಲ್ಯಕ್ಕಂತೂ ಜಾಸ್ತಿ ಮಸಾಲೆ ಯೂಸ್ ಮಾಡಾಕನ ಹೋಗಬಾರ್ದು. ಈ ಕಡೆ ನಾನು ಹಾಗಲಕಾಯಿ ಕಟ್ ಮಾಡಾಕತ್ತಿದ್ದೆ ಮತ್ತು ಟೊಮೊಟೊನು ಬೆನ್ಸಾಕ ಅಂದ್ರೆ ಸುಡಾಕ ಇಟ್ಟಿದ್ದೆ ರೀ. ತನು ಇದ್ರ ಹೊರಗಡೆ ಮಮ್ಮಿ ಆಕಾಶ ಭಾಳ ಮಸ್ತ್ ಆಗೈತಿ, ನಾನು ವಿಡಿಯೋ ಮಾಡ್ಕೊಂಬರ್ತೇನೆ ಅಂತೇಳಿ ಬಂದಿದ್ಲು. ಯಾವ ರೀತಿ ಆಗೈತಿ ನೋಡ್ರಿ, ನೋಡಾಕಂತ್ರ ಚಲೋ ಅನ್ಸಾಕತ್ತಿತ್ತು, ಅಂದ್ರೆ ಖುಷಿ ಅನ್ಸಾಕತ್ತಿತ್ತಲ್ಲ. ಈ ಕಡೆ ರೆಡ್ ಕಲರ್ ಆಗಿತ್ತು, ಈ ಕಡೆ ಮೋಡ ಆಗಿತ್ತಲ್ಲ, ಅದನ್ನೇ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಬಂದಿದ್ಲು. ನಾನು ನೋಡಿದೆ. ಈಗಿದ್ರೆ ಅದು ಟೊಮೊಟೊ ಏನು ಸುಡಾಕಿಟ್ಟಿದ್ದೆ ಅಂದರೆ ಅವನು ಟೊಮೊಟೊ ಮತ್ತು ಬೆಳ್ಳುಳ್ಳಿ ಸುಟ್ಟಿದ್ದು, ಅವು ಸ್ವಲ್ಪ ತಣ್ಣಗಾಗಲಿ, ಆಮೇಲೆ ಅದು ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಚಟ್ನಿ ಮಾಡ್ಕೊಳಕ್ಕೆ ಬರುತ್ತೆ. ಈಗ ಫಸ್ಟಿಗಿದ್ರೆ ಹಾಗಲಕಾಯಿ ಪಲ್ಯ ಮಾಡಿಬಿಡೋಣ ಅಂತೇಳಿ ಒಂದು ಬಾಣಲಿ ಕಾಸಾಕಿಟ್ಟು ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ, ಸ್ವಲ್ಪ ಕರ್ಬೇವಿನ ಸೊಪ್ಪು ಮತ್ತು ಒಂದೆರಡು ಗಡ್ಡಿಯಷ್ಟು ಬೆಳ್ಳುಳ್ಳಿ ಕುಟ್ಬಿಟ್ಟು ಹಾಕ್ಬೇಕ್ರಿ. ಮೇನಾಗಿ ಇದಕ್ಕೆ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿಬಿಟ್ರೆ ಟೇಸ್ಟ್ ಆಗುತ್ತೆ. ಈಗ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ರೆಡಿ ಮಾಡಿಕೊಂಡು ಏನು ಹಾಗಲಕಾಯಿ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಹಾಗಲಕಾಯಿ ಹಾಕಿಬಿಟ್ಟು ಒಂದೆರಡು ನಿಮಿಷ ಚಲೋತ್ನಾಗೆ ಹುರ್ಕೋಬೇಕಾಗುತ್ತೆ. ಹಾಗಲಕಾಯಿ ಕಟ್ ಮಾಡಿ ಯಾವಾಗಲೂ ತೊಳ್ಯಾಕೆ ಹೋಗಬಾರ್ದು. ಅಂದರೆ ಕೆಲವೊಬ್ಬರು ಕಟ್ ಮಾಡಿ ಉಪ್ಪು ಹಾಕಿ ಇಟ್ಟು ಸ್ವಚ್ಛಗೆ ತೊಳೆದ್ಬಿಟ್ಟು ಮಾಡ್ತಾರೆ. ನಾನು ಯಾವಾಗಲೂ ಆ ರೀತಿ ಮಾಡಕ್ಕೆ ಹೋಗಂಗಿಲ್ಲ ರೀ. ಯಾವುದೇ ತರಕಾರಿ ಕಟ್ ಮಾಡಿ ತೊಳ್ಯಾಕೆ ಹೋಗಬಾರ್ದು ಅಂತಾರೆ. ಹಾಗಾಗಿ ಇದೇ ರೀತಿ ಮಾಡಬೇಕು. ನಾನು ಇದೇ ರೀತಿ ಮಾಡೋದು ನೋಡಿರಿ. ಯಾವಾಗಲೂ ಅಷ್ಟೊಂದೇನು ಕಹಿ ಆಗಂಗಿಲ್ಲ, ಅಂದ್ರೆ ಪೂರ್ತಿ ಕಹಿ ಆಗ್ಲಾರ್ದಂಗೆ ಹಾಗಲಕಾಯಿ ಮಾಡ್ಬೇಕಂದ್ರೆ ಅದು ಸಾಧ್ಯನೇ ಇಲ್ಲರಿ. ಅದ್ರ ಗುಣ ಅನ್ನೋದು ಬಿಟ್ಟು ಕೊಟ್ಮೇಲೆ ಅದ್ರೊಳಗಿಂದ ಟೇಸ್ಟ್ ಏನಿರುತ್ತೆ ನಮ್ಗೆ ದೇಹಕ್ಕೆ ಒಳ್ಳೆಯದು, ಕಹಿ ಅಂಶ ಅಂತೇಳಿ ನಾವು ತಿನ್ನೋದು. ಏನೂ ಕಹಿ ಆಗ್ಲಾರ್ದಂಗೆ ಮಾಡ್ಬೇಕಂತಂದ್ರೆ ಅದು ಸಾಧ್ಯ ಆಗಂಗಿಲ್ಲ ರೀ. ಸ್ವಲ್ಪ ಲೈಟಾಗಿ ಕಹಿ ಇರುತ್ತೆ, ಜಾಸ್ತಿ ಏನು ಕಹಿ ಇರಂಗಿಲ್ಲ. ನಾನು ಮಾತ್ರ ಯಾವಾಗಲೂ ಇದೇ ರೀತಿ ಮಾಡೋದು. ಮನು ಮತ್ತು ನಾನು ನಮ್ಮ ಮನೆಯವರು ಅಷ್ಟರು ತಿಂತೀವಿ, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ನೋಡಿರಿ. ಇಷ್ಟು ಪಲ್ಯ ಮಾಡಿದ್ದು ನಾನು, ಮನು, ನಮ್ಮ ಮನೆಯವರು ಮೂರೇ ಮಂದಿ ತಿಂದಿದ್ದು, ಅಷ್ಟು ಮಸ್ತಾಗಿತ್ತು. ಸಿಂಪಲ್ಲಾಗೆ ಮಾಡಿದ್ದು. ಹಾಗಲಕಾಯಿ ಚಲೋತ್ನಾಗ ಒಂದು 2 ನಿಮಿಷ ಹುರ್ಕೊಂಡ್ಮೇಲೆ ಸ್ವಲ್ಪ ಖಾರದ ಪುಡಿ, ಅರ್ಶಿನ ಪುಡಿ ಮತ್ತು ಒಂದು ಸ್ವಲ್ಪ ಹುಂಚೆಹಣ್ಣಿನ ರಸನ ಹಾಕ್ಬೇಕ್ರಿ. ಸ್ವಲ್ಪ ಬೆಲ್ಲನ ಹಾಕಬೇಕು. ಬೆಲ್ಲ ಇದ್ದಿದ್ದಿಲ್ಲ ಅಂತ ನಾನು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಆ್ಯಕ್ಚುಲಿ ಸಕ್ಕರೆ ಬಳಸೋದು ಅಷ್ಟೊಂದು ಒಳ್ಳೇದಲ್ಲ, ಮತ್ತು ಟೇಸ್ಟ್ನು ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಬೆಲ್ಲ ಹಾಕಿದಷ್ಟೇ ಬೆಸ್ಟ್ ಆಗುತ್ತೆ. ಅದು ಬೆಲ್ಲ ಇಲ್ಲ ಅಂತ ನಾನು ಸಕ್ಕರೆನ ಹಾಕಿದ್ದು. ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಮುಚ್ಚಿಟ್ಟು ಬೆನ್ಸ್ಕೋಬೇಕ್ರಿ. ಅದು ಹಾಗಲಕಾಯಿ ಹುರಿದಾಗ ಸ್ವಲ್ಪ ಬೆಂದಿರ್ತೈತಿ. ಮತ್ತು ನೀರು ಗೀರು ಏನು ಯೂಸ್ ಮಾಡೋಕೆ ಹೋಗಬಾರ್ದು, ಅಂದರೆ ಗ್ರೇವಿ ಥರ ಏನು ಮಾಡೋಕೆ ಹೋಗಬಾರ್ದು. ಇದೇ ರೀತಿ ಮಾಡಬೇಕು, ಟೇಸ್ಟ್ ಮಾತ್ರ ಮಸ್ತ್ ಇರುತ್ತೆ ರೀ. ಅಂದರೆ ಕೆಲವೊಬ್ಬರಿಗೆ ಹಾಗಲಕಾಯಿ ತಿನ್ನೋಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ, ನನಗೆ ಮಾತ್ರ ಹಾಗಲಕಾಯಿ ಪಲ್ಯ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ನೋಡಿರಿ. ಅಂದರೆ ಡೈಲಿ ಕೊಟ್ರೂ ತಿಂತೀನಿ. ಮತ್ತು ಪಲ್ಯ ಮಾಡೋಕೆ ಆಗ್ಲಿಕ್ಕಂದ್ರೂ ಸ್ವಲ್ಪ ಹುರಿದ್ಬಿಟ್ಟು ಉಪ್ಪು ಹಚ್ಕೊಂಡು ತಿನ್ನೋಕ್ಕೂ ಇಷ್ಟ ಆಗುತ್ತೆ. ಟೊಮೆಟೊ ಸುಟ್ಟು ಇಟ್ಟಿದ್ದೆ ಅಲ್ರಿ, ಮ್ಯಾಲಿನ ಸಪ್ಪಿನ ತೆಗೆದ್ಬಿಟ್ಟು ಬೆಳ್ಳುಳ್ಳಿನೂ ಅಷ್ಟೇ ರೀ, ಮ್ಯಾಲಿನ ಸಪ್ಪಿ ತೆಗೆದು ತೊಗೋಬೇಕಾಗುತ್ತೆ. ನಿಮಗೆ ಈ ರೀತಿ ಮಾಡೋಕೆ ಇಷ್ಟ ಇಲ್ಲಂದ್ರೆ ಒಂದು ಕಡಾಯಿ ಒಳಗೆ ಕಟ್ ಮಾಡಿಬಿಟ್ಟು ಬರೀ ಎಣ್ಣೆ ಹಾಕಿ ಬೆನ್ಸ್ಬಿಟ್ಟು ತೊಗೊಂಡು ಮಾಡ್ಕೋಬೋದು. ಅಂದರೆ ಈ ರೀತಿ ಸಪ್ಪಿ ಎಲ್ಲ ತೆಗಿಯಾಕೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ಕೆಲವೊಬ್ಬರಿಗೆ. ಅಂದರೆ ತವಿ ಅಥವಾ ಕಡಾಯಿ ತೊಗೊಂಡ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಟೊಮೊಟೊ ಕಟ್ ಮಾಡಿಟ್ಟು ಒಂದೆರಡು ಮೂರು ನಿಮಿಷ ಮುಚ್ಚಿಟ್ರೆ ಆಯಿತು, ಟೊಮೊಟೊ ಎಲ್ಲ ಬೆಂದಂಗೆ ಆಗುತ್ತೆ ಮತ್ತು ಸಪ್ಪಿನೂ ಉಚ್ಚಿ ಬಿಡುತ್ತೆ. ಆ ರೀತಿ ಆದ್ರೂ ಮಾಡ್ಕೋಬೋದು, ಇಲ್ಲ ಈ ರೀತಿ ಆದ್ರೂ ಮಾಡ್ಕೋಬೋದು. ಇದ್ರ ಸುಟ್ಟಿಟ್ಟು ಟೊಮೊಟೊ ಮೇಲಿನ ಸಪ್ಪಿ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಮಿಕ್ಸರ್ಗೆ ಹಾಕಿ ರುಬ್ಕೊಂಡ್ಬಿಡ್ತೀನಿ ರೀ. ಅಂದರೆ ಕೈಲಾದರೂ ಮ್ಯಾಶ್ ಮಾಡ್ಕೋಬೋದು. ಕೈಲೇ ಮ್ಯಾಶ್ ಮಾಡೋಕೆ ಸ್ವಲ್ಪ ಟೈಮ್ನು ಜಾಸ್ತಿ ಹಿಡಿಯುತ್ತೆ, ಅಷ್ಟೊಂದು ಸರಿಯಾಗಿ ಆಗಂಗಿಲ್ಲ ಅಂತ ನಾನು ಜಸ್ಟ್ ಒಂದು ರೌಂಡ್ ಮಿಕ್ಸರ್ಗೆ ಹಾಕಿ ತೊಗೊಂಡಿದ್ದೀನಿ ನೋಡಿರಿ ಬೆಳ್ಳುಳ್ಳಿ ಮತ್ತು ಟೊಮೊಟೊ. ಈಗ ಅದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಮತ್ತು ಖಾರದ ಪುಡಿ, ಅಂದರೆ ಕೆಂಪು ಖಾರದ ಪುಡಿ ರೀ, ಸ್ವಲ್ಪ ಭಾಳ ದಿವಸ ಆಯಿತು ಮಾಡಿಟ್ಬಿಟ್ಟು ಕಲರ್ ಡೌನ್ ಆಗೈತಿ. ಖಾರದ ಪುಡಿ ಮತ್ತು ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಧನಿಯಾ ಪುಡಿ ರೀ. ಕಟ್ ಮಾಡಿಟ್ಟಿದ್ದ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ಬೇಕಂದ್ರೆ ಒಗ್ಗರಣೆ ಮಾಡ್ಕೋಬೋದು, ಇಷ್ಟ ಇಲ್ಲಾಂದ್ರೆ ಹಂಗೆ ಯೂಸ್ ಮಾಡ್ಬೋದು ರೀ. ನಾನು ಸ್ವಲ್ಪ ಒಗ್ಗರಣೆ ಹಾಕಾಕಂತೀನಿ, ಇನ್ನಷ್ಟು ಜಾಸ್ತಿ ಟೇಸ್ಟ್ ಆಗುತ್ತೆ. ನಮಗೆ ಎಣ್ಣೆ ಇಷ್ಟ ಇಲ್ಲ ಅಂದ್ರೆ ಇದೇ ರೀತಿ ತಿನ್ಬೋದು. ರೊಟ್ಟಿ ಚಪಾತಿಗಂತೂ ಸೂಪರ್ ಕಾಂಬಿನೇಷನ್ ನೋಡಿರಿ, ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ. ಖಂಡಿತ ಒಂದ್ಸಲ ಟ್ರೈ ಮಾಡಿರಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು. ಇದಕ್ಕೆ ಸ್ವಲ್ಪ ಬೆಲ್ಲ ಅಥವಾ ಸಕ್ಕರೆನ ಬಳಸಬೇಕು, ಇನ್ನೂ ಟೇಸ್ಟ್ ಆಗುತ್ತೆ ರೀ. ನಾನು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಆ್ಯಕ್ಚುಲಿ ಬೆಲ್ಲ ಹಾಕಿದ್ರೇ ಬೆಸ್ಟ್. ಬೆಲ್ಲ ಖಾಲಿ ಆಗೈತೆ ಅಂತ ಹೇಳಿದ್ದಲ್ರಿ, ಹಾಗಾಗಿ ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ. ಈಗಿದ್ರೆ ಒಗ್ಗರಣೆ ರೆಡಿ ಮಾಡ್ಕೊಳಕಂತೀನಿ ನೋಡಿರಿ. ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸ್ವೆ, ಸ್ವಲ್ಪ ಹಿಂಗೆ ಹಾಕಿಬಿಟ್ಟು ಒಗ್ಗರಣೆ ರೆಡಿ ಮಾಡಿ ಇದಕ್ಕೆ ಮಿಕ್ಸ್ ಮಾಡಿಬಿಟ್ರೆ ಆಯಿತು, ಇನ್ನೂ ಜಾಸ್ತಿ ಟೇಸ್ಟ್ ಆಗುತ್ತೆ. ಈಗ ಮಸ್ತಾಗಿ ಟೊಮೊಟೊ ಭರ್ತಾ ಅಥವಾ ಟೊಮೊಟೊ ಚಟ್ನಿ ರೆಡಿ ಆಯ್ತು ನೋಡಿರಿ. ಇನ್ನು ರೊಟ್ಟಿ ಅಷ್ಟು ಮಾಡಿಬಿಟ್ರೆ ಆಯಿತು. ರೊಟ್ಟಿ ಸಂಗಟ ಈ ರೀತಿ ಚಟ್ನಿ ಇದ್ಬಿಟ್ರೆ ಸಖತ್ತಾಗಿರುತ್ತೆ ರೀ. ಮತ್ತು ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಮತ್ತು ಈ ರೀತಿ ಚಟ್ನಿ ಹಾಕ್ಕೊಂಡು ತಿಂದ್ರಂತೂ ಇನ್ನೂ ರುಚಿ ಅನಿಸುತ್ತೆ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡಿರಿ, ಟೇಸ್ಟ್ ಅಂತೂ ಮಸ್ತ್ ಇರುತ್ತೆ. ನಾನು ಫಸ್ಟ್ ಟೈಮೇ ಟ್ರೈ ಮಾಡಿದ್ದು, ಟೇಸ್ಟ್ ಭಾಳ ಮಸ್ತಾಗಿತ್ತು ರೀ. ರೊಟ್ಟಿ ಸಂಗಟ ಅಂತೂ ಸಿಕ್ಕಾಪಟ್ಟೆ ರುಚಿ ಅನಿಸುತ್ತೆ. ಈಗಿದ್ರೆ ನಾನು ಸಜ್ಜಿ ರೊಟ್ಟಿ ಮಾಡ್ಬೇಕಂತ ಜಿಗಿಟ್ ಹಾಕಕ್ಕಂತೀನಿ ನೋಡಿರಿ. ಅಂದ್ರೆ ಜೋಳದ ರೊಟ್ಟಿಗಿಂತ ಸಜ್ಜಿ ರೊಟ್ಟಿನೇ ಭಾಳ ಬೆಸ್ಟ್ ಅಂತಾರೆ. ವೇಟ್ ಲಾಸಿಗಾಗಲಿ ಮತ್ತು ಶುಗರ್ ಇರೋರಿಗಾಗಲಿ ಸಜ್ಜಿ ರೊಟ್ಟಿ ಡೈಲಿ ಒನ್ ಟೈಮ್ ಆದರೂ ತಿಂದುಬಿಟ್ರೆ ಬೆಸ್ಟ್ ರೀ. ಅಂದರೆ ಇಡೀ ದಿವಸ ತಿನ್ನೋಕ್ಕಿಂತ ಒನ್ ಟೈಮ್ ತಿನ್ನೋದು ಬೆಸ್ಟ್ ರೀ. ಅಂದರೆ ಸಜ್ಜಿ ರೊಟ್ಟಿ ಜಾಸ್ತಿ ತಿನ್ನೋದ್ರಿಂದ ಹೀಟ್ನೂ ಜಾಸ್ತಿ ಆಗುತ್ತೆ, ಹಾಗಾಗಿ ಒನ್ ಟೈಮ್ ತಿಂದರೆ ಒಳ್ಳೇದು ನೋಡಿರಿ. ಈಗಿದ್ರೆ ಮಸ್ತಾಗಿ ರೊಟ್ಟಿನೂ ರೆಡಿ ಹಾಕತ್ತಾವ ನೋಡಿರಿ. ನಮ್ಮ ಮನೆಯವರು ಎಷ್ಟೋ ತನಕ ಆಯ್ತು ಅಡುಗೆ ಮಾಡಾಕಂತಿ, ಇನ್ನೂ ರೊಟ್ಟಿ ಸೌಂಡ ಬಂದಿಲ್ಲಲ್ಲ ಅಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿದರು. ಆಯ್ತು ರೀ, 10 ನಿಮಿಷ ನಿಂದ್ರಿ, ರೊಟ್ಟಿ ಪಲ್ಯ ಎಲ್ಲ ರೆಡಿ ಆಗೇ ಬಿಡ್ತೈತಿ ಅಂತ ಅನ್ನಕತ್ತಿದ್ದೆ. ಬಂದು ನಿಂತ್ಬಿಟ್ಟು ಅನ್ನಕಂತಿದ್ರು, ಎಷ್ಟೋ ತನಕ ಆಯ್ತು ಮಾಡಾಕಂತಿ, ಪಟ್ ಪಟ್ ಮಾಡಬೇಕಿಲ್ಲ ಅಂತೇಳಿ.
ನನ್ನಷ್ಟು ಫಾಸ್ಟ್ ಯಾರೂ ಮಾಡಂಗಿಲ್ಲ ರೀ. ಇಷ್ಟು ಫಾಸ್ಟ್ ಮಾಡಾಕಂತೀನಿ ಅಂತ ಅಂದೆ ನಾನು. ಅಂದ್ರೆ ನನಗೇನು ಅಡ್ಗೆ ಮಾಡೋಕೆ ಜಾಸ್ತಿ ಟೈಮ್ ಹಿಡಿಯಂಗಿಲ್ಲ ರೀ. ಆದ್ರೆ ನಮ್ಮ ಮನೆಯೊಳಗೆ ಅಡ್ಗೆ ಮನೆಗೆ ಬಂದು 10 ನಿಮಿಷನಾಗ ಅಡ್ಗೆ ಮಾಡಂತಂದ್ರೆ ಹೆಂಗೆ ಆಗ್ತೈತಿ? ಟೊಮೆಟೊ ಪಲ್ಯ ಮಾಡೋಕೆ, ಸ್ವಲ್ಪ ಹಾಗಲಕಾಯಿ ಪಲ್ಯ ಮಾಡೋಕೆ ಟೈಮ್ ತಗೋತಲ್ರಿ. ಅಂದ್ರೆ ಅದು ಸುಟ್ಟು ಮತ್ತು ತಣ್ಣಗಾದ್ಮೇಲೆ ಸಪ್ಪೆ ಎಲ್ಲ ತೆಗೆದು ಅದನ್ನ ಚಟ್ನಿ ಮಾಡ್ಬೇಕಂದ್ರೆ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಈಗ ಫೈನಲಿ ರೊಟ್ಟಿನೂ ರೆಡಿ ಹಾಕಂತಾವ್ ನೋಡ್ರಿ. ಸ್ವಲ್ಪ ದಿಪ್ಪ ದಿಪ್ಪಾಗೆ ಮಾಡಿ ಕೊಡಾಕಂತೀನಿ. ಅಂದರೆ ಭಾಳ ತೆಳ್ಳಗೆ ಮಾಡೋಕ್ಕಿಂತ ಸ್ವಲ್ಪ ದಿಪ್ಪ ದಿಪ್ಪಾಗಿ ಮಾಡಿ ಚಲೋತ್ನಾಗ ಬೆನ್ಸಿ ತಿಂದ್ರೆ ರುಚಿ ಅನ್ಸುತ್ತೆ ತೆಳ್ಳಗೆ ರೊಟ್ಟಿಕ್ಕಿಂತ ರೀ. ಆದ್ರೆ ನಮ್ಮ ಮನೆಯೊಳಗೆ ಸ್ವಲ್ಪ ರೊಟ್ಟಿ ತೆಳ್ಳಗಾಗಿದ್ರೇ ಜಾಸ್ತಿ ಇಷ್ಟಪಡ್ತಾರೆ. ಆದ್ರೆ ಈಗ ಲೇಟ್ ಆಗೈತಿ, ಬಿಸಿ ಬಿಸಿ ದಪ್ಪ ದಪ್ಪ ಮಾಡಿಕೊಡ್ತೀನಿ, ಊಟ ಮಾಡ್ರಿ ಅಂತ ಸ್ವಲ್ಪ ದಿಪ್ಪ ದಿಪ್ಪನೇ ರೊಟ್ಟಿ ರೆಡಿ ಮಾಡಾಕಂತೀನಿ ನೋಡ್ರಿ. ಅವಾಗೆಲ್ಲ ನಮ್ಮ ಮನ್ಯಾಗ ಅಂತಿದ್ರು, ಸಂಜೆ ಮುಂದಾಗ ಸ್ವಲ್ಪ ಬಿಸಿ ಬಿಸಿ ದಪ್ಪ ದಪ್ಪ ರೊಟ್ಟಿ ಮಾಡಿಕೊಡ್ತೀನಿ, ಊಟ ಮಾಡ್ರಿ ಅಂತ ಬೈತಿದ್ರು. ಆದ್ರೆ ನಮಗೂ ಹಾಗೆ ಅನಿಸ್ತಿತ್ತು, ತೆಳ್ಳಗೆ ರೊಟ್ಟಿ ಬೇಕಂತೇಳಿ. ಆದ್ರೆ ನಾವು ಮಾಡೋ ಮುಂದಾಗ ಅದ್ರ ಬೆಲೆ ಗೊತ್ತಾಗುತ್ತೆ ರೀ. ಅಂದ್ರೆ ತೆಳ್ಳಗೆ ರೊಟ್ಟಿ ಬಿಡಾಕ ಈಜಿ ಆಗುತ್ತೆ, ಮಾಡೋ ಮುಂದಾಗ ಸ್ವಲ್ಪ ಕಷ್ಟನೇ ಅನ್ಸುತ್ತೆ ರೀ. ಈಗ ಮಸ್ತಾಗಿ ರೊಟ್ಟಿನೂ ರೆಡಿ ಆಯ್ತು. ನಮ್ಮ ಮನೆಯವ್ರಿಗೆ ಫಸ್ಟಿಗೆ ಊಟಕ್ಕೆ ಹಚ್ಚಿ ಕೊಟ್ಬಿಡ್ತೀನಿ ರೀ. ಯಾವಾಗಲೂ ಬಿಸಿ ಬಿಸಿ ರೊಟ್ಟಿ ತಿಂದಾಗ ಇನ್ನಷ್ಟು ಜಾಸ್ತಿ ತಿನ್ಬೇಕಂತ ಅನ್ಸುತ್ತೆ. ಮತ್ತು ಏನಂತಾರೆ, ಪಲ್ಯನೂ ರುಚಿ ಅನ್ಸುತ್ತೆ ರೀ. ಸ್ವಲ್ಪ ಪಲ್ಯಕ್ಕೆ ಉಪ್ಪು ಖಾರ ಇದು ಕಮ್ಮಿ ಇದ್ಬಿಟ್ರೂ ಬಿಸಿ ರೊಟ್ಟಿ ಇದ್ದಾಗ ಏನೈತಲ್ಲ ಜಾಸ್ತಿ ರುಚಿ ಅನಿಸ್ತೈತಿ. ಈಗ ಫೈನಲಿ ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಡಾಕಂತೀನಿ ನೋಡ್ರಿ. ಹಂಗೆ ರೊಟ್ಟಿನೂ ಮಾಡಾಕಂತೀನಿ, ಹಂಗೆ ಪ್ಲೇಟ್ನೂ ಹಚ್ಚಿ ಕೊಡಾಕಂತೀನಿ. ನಮ್ಮ ಮನೆಯವ್ರಿಗೆ ಪ್ಲೇಟ್ ಹಚ್ಚಿ ಕೊಡೋ ಮುಂದಾಗ ನನ್ನ ಮಗಳಿದ್ರೆ ನಾನು ರೊಟ್ಟಿ ಮಾಡ್ತಂತೆ ಬಂದ್ಲು ನೋಡ್ರಿ. ಯಾವ ರೀತಿ ರೊಟ್ಟಿ ಮಾಡಾಕಂತಾಳಂತೆ. ಅಂದರೆ ರೂಢಿ ಇರ್ಲಿಕ್ಕಂದ್ರೆ ರೊಟ್ಟಿ ಮಾಡಾಕ ಬರೋದಿಲ್ಲ ರೀ. ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಅದನ್ನ ಬಡ್ಯಾಕಾಗಲಿ ಮತ್ತು ಈ ರೀತಿ ಒಂದು ಕೈಲೇ ಹೊಲ್ಸಕ್ಕಾಗಲಿ. ಆದ್ರೆ ಒಂದು ಸಲಕ್ಕೆ ಮಾಡಾಕ ಬರಂಗಿಲ್ಲ ರೀ. ನಾವೆಲ್ಲ ಸಣ್ಣವರಿದ್ದಾಗ ಒಂದು ಎರಡು ರೊಟ್ಟಿ ಮಾಡಿಬಿಟ್ಟನೇ ಕಲ್ತಿದ್ದು. ಆಯ್ತು ಬಿಡವ್ವ, ನಿನಗೇನು ಬರಂಗಿಲ್ಲ, ನಾನೇ ಮಾಡ್ತೀನಿ ಸರಿ ಅಂತ ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ ನೋಡಿರಿ. ಯಾವ ರೀತಿ ಮಾಡಿದ್ಲು, ಅದೇನು ಗುಣ್ಣು ಆಗಲಿಲ್ಲ ಮತ್ತು ತವ್ಯಾಗ ಹಾಕಕ್ಕೂ ಬರಲಿಲ್ಲ. ಹೆಂಗಾರ ಮಾಡುವ ಅಂತ ಸಿಟ್ಟು ಮಾಡ್ಕೊಂಡ್ಬಿಟ್ಟು ಹೋಗ್ಬಿಟ್ಲು. ಆಯ್ತು ಬಿಡ ಅಂತ ನಾನು ಎಲ್ಲರಿಗೆ ರೊಟ್ಟಿ ಮಾಡಿ ಊಟ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮಸ್ತಾಗಿ ಬಿಸಿ ರೊಟ್ಟಿ, ಟೊಮಾಟೊ ಚಟ್ನಿ, ಹಾಗಲಕಾಯಿ ಪಲ್ಯ ಊಟ ಮಾಡೋಣ ಬರ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗ್ಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ಸಿಗ್ತೀವಿ.